ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ಆಯುಸ್ಮಾನ್ ಕಾರ್ಡು ಮಾಡುವುದು ಹೇಗೆ, ಅದನ್ನು ಪಡೆಯುವುದು ಹೇಗೆ? ಭಾಳಷ್ಟು ಜನ AYUSMAN CARD ಕುರಿತಾಗಿ ಒಂದು ವಿಡಿಯೋ ಮಾಡಿ, ಆಯುಸ್ಮಾನ್ ಕಾರ್ಡು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ, ಅರ್ಜಿ ಸಲ್ಲಿಸೋದು ಹೇಗೆ, ಇದು ಕುರಿತಾಗಿ ಒಂದಿಷ್ಟು ಮಾಹಿತಿ ಕೊಡಿ, ಒಂದು ವಿಡಿಯೋ ಮಾಡಿ ಅಂತ ಕೇಳ್ಕೊಂಡಿದ್ರು. ನೋಡಿ, ಈ ಆಯುಸ್ಮಾನ್ ಕಾರ್ಡು ಕೇವಲ ಗ್ರಾಮವನ್ನು ಮತ್ತು CSC ಸೆಂಟ್ರಲ್ಲಿ ಮಾತ್ರ ಬರುತ್ತೆ. ಕೆಲವು ವರ್ಷಗಳ ಹಿಂದೆ, ಅಂದರೆ ಕೆಲವು ತಿಂಗಳ ಹಿಂದೆ ಕೇವಲ ಗ್ರಾಮದಲ್ಲಿ ಮಾತ್ರ ಅವಕಾಶ ಕೊಟ್ಟಿದ್ದರು. ಈಗ CSC ಸೆಂಟರ್ಗೆ ಕೊಟ್ಟಿದ್ದಾರೆ. CSC ಸೆಂಟ್ರಲ್ಲಿ ಮೊದಲು ಇತ್ತು, ಆದರೆ ಕರ್ನಾಟಕ ರಾಜ್ಯದಲ್ಲಿ ಬಂದ್ ಮಾಡಲಾಗಿತ್ತು. ಈಗ CSC centre ಕೂಡ ಓಪನ್ ಆಗ್ತಾ ಇದೆ. ಮತ್ತು ಈ ಒಂದು ಅರ್ಜಿನ ಸಲ್ಲಿಸಬೇಕಾತಂದರೆ ನಿಮ್ಮ ಹತ್ರ ಒಂದು ಆಪರೇಟರ್ ID ಇರಬೇಕಾ, ID ಅಂತ ಇರಬೇಕಾಗತ್ತೆ. ಇಲ್ಲಾಂದರೆ ಈ ಅರ್ಜಿನ ನಿಮಗೆ ಸಲ್ಸಕ್ಕೆ ಬರಲ್ಲ. ಇದರ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ತಿಳ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ ಇದರ ಒಂದು ಬೆನಿಫಿಟ್, ಏನೆಲ್ಲ ಲಾಭಗಳಿದ್ದಾವೆ, ಇದರಿಂದ ಅರ್ಜಿನ ಸಲ್ಲಿಸೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಈ ಆಯುಸ್ಮಾನ್ ಕಾರ್ಡ್ ಪಡೆಯೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ ಮೊದಲು ನೋಡೋಣ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಪ್ರಮುಖ ವಿಷಯ ತಿಳಿದಿರಿ. ಆಯುಷ್ಮಾನ್ ಭಾರತ್ ಯೋಜನೆ ಖಾಸಗಿ ಹಾಗೂ ಸರ್ಕಾರಿ ಆಸ್ಪತ್ರೆ ಎರಡರಲ್ಲೂ ಒಂದು ಕುಟುಂಬ ವಿಮೆ ಮೂಲಕ ಸುಮಾರು 5 ಲಕ್ಷ ರೂಪಾಯಿ ಚಿಕಿತ್ಸೆಯನ್ನು ಪಡೆಯಲು ಅವಕಾಶ ನೀಡುತ್ತದೆ. ನೋಡಿ, ನಿಮ್ಮ ಹತ್ರ ಆಯುಸ್ಮಾನ್ ಕಾರ್ಡ್ ಇದ್ದರೆ 5 ಲಕ್ಷದವರೆಗೆ ಉಚಿತವಾಗಿ ನೀವು ಚಿಕಿತ್ಸೆ ಪಡಿಬೋದು. ಮತ್ತು ಪ್ರಮುಖವಾಗಿ ಇಂಟರ್ನೆಟ್ ಮತ್ತು ಆನ್ಲೈನ್ ಆರೋಗ್ಯ ಸೇವೆಯನ್ನು ಪಡೆಯಲು ಸಾಧ್ಯವಿರುವ ಬಡತನದಲ್ಲಿರುವ ಜನರಿಗೆ ಜಾರಿ ಮಾಡಲಾಗಿದೆ. ಇದು ಓನ್ಲಿ ಬಡತನದಲ್ಲಿರ್ತಕ್ಕಂಥವ್ರು, ಅಂದರೆ BPL card, Antyodaya card ಇದ್ದವರಿಗೆ ಭಾಳಷ್ಟು ಹೆಲ್ಪ್ ಆಗುತ್ತೆ. ಮತ್ತು ಇವರು ಕೂಡ ತಗೋಬೋದು, ಏನ ಅಂದ್ ಇದು ಕೆಂಪು ಕಾರ್ಡ್ ಅವ್ರಿಗೂ ಕೂಡ ಯೂಸ್ ಆಗುತ್ತೆ, ಹಾಕ್ಬೋದು, ಅರ್ಜಿ ಸಲ್ಲಿಸ್ಬೋದು. ಈ ಯೋಜನೆ ಫಲಾನುಭವಿಗಳು ಯಾವುದೇ ಹಣವನ್ನು ಪಾವತಿ ಮಾಡದೆ ಆರೋಗ್ಯ ಸೇವೆಯನ್ನು ಪಡೆಯಲು ಸಾಧ್ಯವಾಗುತ್ತದೆ. ನೋಡಿ, ಪ್ರತಿ ವರ್ಷ ಸುಮಾರು 6 ಕೋಟಿಯಷ್ಟು ಭಾರತೀಯರು ಅನಿಶ್ಚಿತವಾಗಿ ಉಂಟಾಗುವ ಆರೋಗ್ಯ ಸಮಸ್ಯೆಯಿಂದಾಗಿ ಮಧ್ಯಮ ವರ್ಗದಿಂದ ಬಡ ವರ್ಗಕ್ಕೆ ಇಳಿಯುತ್ತಿದ್ದಾರೆ. ಜನರು ಈ ರೀತಿಯ ಸಂಕಷ್ಟಕ್ಕೆ ಒಳಗಾಗದಂತೆ ತಪ್ಪಿಸುವ ಉದ್ದೇಶದಿಂದ ಈ ಯೋಜನೆಯನ್ನು ಹೊರತಂದಿದ್ದಾರೆ ಅಂತ ವೆಬ್ಸೈಟಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ನೋಡಿ, ಆಸ್ಪತ್ರೆಯಲ್ಲಿ ದಾಖಲಾಗುವ 3 ದಿನದ ಮುಂಚಿತ ಖರ್ಚು ವೆಚ್ಚಗಳು ಹಾಗೂ ಆಸ್ಪತ್ರೆ ಡಿಸ್ಚಾರ್ಜ್ ಆದ 15 ದಿನಗಳವರೆಗೆ ಖರ್ಚು ವೆಚ್ಚ ಈ ಯೋಜನೆ ಒಳಗೊಳ್ಳುತ್ತದೆ. ಒಂದು ಕುಟುಂಬದ ಗಾತ್ರದ ಮೇಲೆ ಯಾವುದೇ ನಿರ್ಬಂಧವಿಲ್ಲ, ಯಾವುದೇ ವಯಸ್ಸಿನ ಮಿತಿಯು ಇದಕ್ಕಿಲ್ಲ. ಯಾರು ಬೇಕಾದರೂ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ ನೀವು ಐಡಿನ ಪಡ್ಕೋಬಹುದು. ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತ ಕೂಡ ವೆಬ್ಸೈಟಲ್ಲಿ ಕೊಟ್ಟಿದ್ದಾರೆ, ಅದನ್ನೇ ಈಗ ನೋಡೋಣ ಬನ್ನಿ. ಈ ಅರ್ಜಿನ ಸಲ್ಲಿಸಬೇಕಾದ್ರೆ ನೀವು ಇದರ ಅಧಿಕೃತ ವೆಬ್ಸೈಟು, ಈ ಲಿಂಕು, ವೆಬ್ಸೈಟ್ ಲಿಂಕ್ ಬಂದ್ಬಿಟ್ಟು http://beneficiary.haa.government.in ಅಂತ ಬರುತ್ತೆ. ಇದರ ಒಂದು ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಕೊಟ್ಟಿರೋದ್ರ ನೀವೇ ಗೂಗಲಲ್ಲಿ ಸರ್ಚ್ ಮಾಡಿ ಈ ರೀತಿ ನೋಡಿಕೊಂಡು, ಈ ರೀತಿ ಸರ್ಚ್ ಮಾಡಿದಾಗ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ವೆಬ್ಸೈಟು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಬೆನಿಫಿಷಿಯಲ್ ಆ್ಯಂಡ್ ಆಪರೇಟರ್ ಅಂತಿದೆ. ನಿಮ್ಗೆ ಕಾಣ್ತಾ ಇದೆ, ನಮ್ಮ ಕರ್ಸರ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಆಪರೇಟರ್ ಅಂತ ಹೋಗ್ಬೇಕು. ಅಂದರೆ ಯಾರ ಹತ್ರ ID ಇರುತ್ತೋ ಅವ್ರಿಗೆ ಮಾತ್ರ ಅರ್ಜಿ ಸಲ್ಸಕ್ಕೆ ಬರುತ್ತೆ. ನಾನು ಮೊದಲೇ ಹೇಳ್ದಂಗೆ ಈ ಒಂದು ಅರ್ಜಿ ಸಲ್ಸಕ್ಕೆ ಬರೋದು ಕೇವಲ CSC centre ಬಿಟ್ಟರೆ ಗ್ರಾಮ ID ಇದ್ದವ್ರಿಗೆ ಮಾತ್ರ ಬರುತ್ತೆ. ಇಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಬೇಕಾಗತ್ತೆ.
ನೋಡಿ, ನಾನು ಫೋನ್ ನಂಬರ್ ಹಾಕ್ತಾ ಇದ್ದೀನಿ, ಯಾಕಂದರೆ ನನ್ನ ಹತ್ರ ಈ ID ಇದೆ. ಹಾಕಿ ವೆರಿಫೈ ಅಂತ ಕೊಡಬೇಕು. ನೋಡಿರಿ, ಒಂದು OTP ಹೋಗುತ್ತೆ ಆಧಾರ್ ಕಾರ್ಡ್ link ಇರೋಗೆ. ಆ OTPನ ಇಲ್ಲಿ ಹಾಕಬೇಕಾಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀನಿ. 798718 OTP ಬಂತು, OTP ಹಾಕ್ತಾ ಇದ್ದೀನಿ. ಮತ್ತು ಕ್ಯಾಪ್ಚನ ಎಂಟ್ರಿ ಮಾಡಬೇಕು. DM4H7N. ನೋಡಿ, ಈಗ ಲಾಗಿನ್ ಅಂತ ಕೊಡಬೇಕು. ಆಗ ಮಾತ್ರ ಈ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನ್ಯಾಷನಲ್ ಹೆಲ್ತ್ ಅಥಾರಿಟಿ ಅಂತ ಇರುತ್ತೆ. ಈಗ ನಾವು ವೆಬ್ಸೈಟ್ ಒಳಗಡೆ ಬಂದಿದ್ದೀವಿ. ನಂತರ ನೋಡಿ, ಇಲ್ಲಿ search Aadhaar link new enrolment ಅಂತಿದೆ. ಹೊಸದಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ ನ್ಯೂ ಎನ್ರೋಲ್ಮೆಂಟ್ ಹೋಗಬೇಕು. ಇಲ್ಲಿ ಹೋಗಿ ಇಲ್ಲಿ ತೊಗೋಬೇಕು. ಇಲ್ಲಿ PM ಅಂತ ಇಲ್ಲಿ ಪ್ರೊಸೀಡ್ ಅಂತ ಕೊಡಬೇಕು. ಆವಾಗ ನೋಡಿ ಈ ರೀತಿ ಬರುತ್ತೆ. PM member, gender ಈ ಥರ ಬರುತ್ತೆ. ಈಗ ಮೇಲು ಹೊಸದಾಗಿ ಅರ್ಜಿ ಸಲ್ಲಿಸೋರಿಗೆ ನಾನು ಆಲ್ರೆಡಿ ಅರ್ಜಿ ಸಲ್ಲಿಸಿದ್ದೀನಿ. ಹೀಗಾಗಿ ನಾನು ಬ್ಯಾಕ್ ಬಂದು ಸರ್ಚ್ ಅಂತ ಹೋಗಿ ನೇರವಾಗಿ ನಾನು ಇದು ಒಂದು PM Vishwakarma, ಕ್ಷಮಿಸಿ, ಆಯುಷ್ಮಾನ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋತಾ ಇದ್ದೀನಿ. ನಮ್ಮ ಡಿಸ್ಟಿಕ್ ತೊಗೊಂಡು ಇಲ್ಲಿ ಆಧಾರ್ ತೊಗೊಂಡು ತೊಗೋಬೇಕು. ಇಲ್ಲಿ ಡಿಸ್ಟಿಕ್ ತೊಗೊಂಡು ನಂತರ ಏನು ತೊಗೊಂತೀರಿ ನಾವು ಡಾಕ್ಯುಮೆಂಟ್ಸ್ ಅಂತ ಕೇಳುತ್ತೆ. ನಾನು ಆಧಾರ್ ಕಾರ್ಡನ್ನು ತೊಗೊಂಡಿದ್ದೀನಿ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು. ನೋಡಿ, ಆಧಾರ್ ಕಾರ್ಡ್ ನಂಬರ್ ಹಾಕಿದ್ದೀನಿ. ಮತ್ತು ಇದ್ರ ಮೇಲೆ ಜಸ್ಟ್ ಗೋ ಅಂತ ಕೊಡ್ತೀನಿ. ಈ ಥರ ಕೊಟ್ಟಾಗ no beneficiary found in given search criteria ಅಂತ ಬರ್ತಾ ಇದೆ. ಸರ್ವರ್ ಇಲ್ಲ ಅಂದರೆ ಒಮ್ಮೆ ಈ ಥರ ಬರುತ್ತೆ ಅದು. ಅವಾಗ ಮತ್ತೆ ಹೋಗಬೇಕು, ಮತ್ತೆ ಬ್ಯಾಕ್ ಬರಬೇಕು, ಮತ್ತೆ ಈ ರೀತಿ ಬಂದು ಆಧಾರ್ ಅಂತ ತೊಗೊಳ್ಳಿ, ಮತ್ತು ಆಧಾರ್ ಕಾರ್ಡ್ ನಂಬರ್ ಹಾಕಿ, ಮತ್ತು ಸರ್ಚ್ ಅಂತ ಕೊಡಿ. ನೋಡಿ, ಆಧಾರ್ ಸರ್ವರ್ ಇಲ್ಲ, beneficiary found is given search criteria. ಇಲ್ಲಿ ಇದನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೆ ನಿನ್ನೆ ನಿಮ್ಗೆ ತೋರಿಸ್ಬೇಕಂತ. ಈ ರೀತಿ ಬರುತ್ತೆ ಅದು. ನೋಡಿ, ಇಲ್ಲೇ ತೊಗೊಂಡಿದ್ದೆ ನೋಡಿ, ನನ್ನ AYUSMAN CARD, ಇದು ಕಾರ್ಡ ಈ ರೀತಿ ಬಂದಿದೆ. ಪದೇ ಪದೇ ತೊಗೊತಾ ಇದಕ್ಕೋಸ್ಕರ ಅದು ಬಂದಿಲ್ವೇನೋ. ಜಸ್ಟ್ ಇನ್ನೊಂದು OTP ಬರುತ್ತೆ, ಆ OTP ಹಾಕಿದ್ರೆ ಸಾಕು, ಈ AYUSMAN CARD ಬರುತ್ತೆ. ಇದನ್ನು ಒಂದು ಪ್ರಿಂಟ್ ಬೇಕಾದ್ರೆ ತೊಗೋಬೋದು. ಈ ರೀತಿ ದೊಡ್ಡದಾಗಿ ಒಂದು ಪೇಜ್ ಬರುತ್ತೆ. ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಇತ್ತಂದರೆ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ 5 ಲಕ್ಷ ಮೌಲ್ಯದ ಉಚಿತ ಚಿಕಿತ್ಸೆ ಅಂತ ಇದೆ. ನೀವು ಉಚಿತವಾಗಿ 5 ಲಕ್ಷ ರೂಪಾಯಿವರೆಗೂ ಖಾಸಗಿ ಮತ್ತು ಸರ್ಕಾರಿ ಆಸ್ಪತ್ರೆ ಫ್ರೀಯಾಗೇ ಇರುತ್ತೆ. ನೀವು ಖಾಸಗಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಚಿಕಿತ್ಸೆಯನ್ನು ಪಡಿಬೋದು. ಈ ಒಂದು ಸಣ್ಣ ಮಾಹಿತಿ ನಾನು ಸಂಪೂರ್ಣವಾಗಿ ಹೇಳಿಲ್ಲ ಅಂತ ಅನ್ಕೋತೀನಿ, ಯಾಕಂದರೆ ಸರ್ವರ್ ಬ್ಯುಸಿ ಇದೆ. ಈ ಒಂದು ಸಂಪೂರ್ಣ ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.